ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸ್ವಲ್ಪ ಬೇಜಾರಾಗ್ತಿದೆ. ಯಾಕೆ ಅಂದರೆ ನೀವು ಇತ್ತೀಚೆಗೆ ಈಗ TV ಮಾಧ್ಯಮಗಳಲ್ಲಿ ನೋಡ್ತಾ ಇರಬಹುದು, ಬಿಗ್ ಬಾಸ್ ಶೋನ ಇವಾಗ ಸ್ಟಾಪ್ ಮಾಡಿದ್ದಾರೆ. ಇದು ಸುಮಾರಷ್ಟು ಲಕ್ಷಾಂತರ ಬಿಗ್ ಬಾಸ್ ಅಭಿಮಾನಿಗಳಿಗೆ ಶಾಕ್ ಅಥವಾ ಬೇಸರ ಅಂತಲೇ ಹೇಳ್ಬೋದು. ನಾನು ಅಷ್ಟೇ, ನನಗೆ ಬಿಗ್ ಬಾಸ್ ಶೋ ಅಂದರೆ ತುಂಬ ಇಷ್ಟ. ಸೊ ಈ ಥರ ಆಗಿದ್ದು ನಿಜವಾಗ್ಲೂ ಬೇಜಾರಾಗ್ತಿದೆ. ಇದು ತಾತ್ಕಾಲಿಕ, ಅಂದರೆ ಇದು ಸ್ಟಾಪ್ ಆಗಿಬಿಡಲ್ಲ ಅಥವಾ ಇಲ್ಲಿಗೆ ಎಂಡಲ್ಲ. ಸ್ವಲ್ಪ ಅಲ್ಲಿ ಏನು ಪರಿಸರ ಮಾಲಿನ್ಯ ಹೆಚ್ಚಾಗಿದೆ. ಇದು ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಮನೆಯವರಿಂದ ಆಗಿರಲಿ ಅಥವಾ ಬಿಗ್ ಬಾಸ್ ಕಡೆಯಿಂದ ಆಗಿರಲಿ ಆಗಿರುವಂತಹ ತಪ್ಪಲ್ಲ. ಇದಾಗಿರೋದು ಜಾಲಿವುಡ್ ಅಂತ ಏನು ಒಂದಲ್ಲಿ ಪ್ಲೇಸ್ ಇದೆ, ಆ ಪ್ಲೇಸ್ನವರು ಮಾಡಿದಂತಹ ತಪ್ಪಿಗೆ ಈಗ ಬಿಗ್ ಬಾಸ್ ಶೋನ ಸದ್ಯಕ್ಕೆ ಸ್ಟಾಪ್ ಮಾಡ್ತಿದ್ದಾರೆ. ಅದಷ್ಟೇ ಅಲ್ಲದೆ ಜಾಲಿವುಡ್ ಅಂತ ಏನೇ ಅಲ್ಲಿ ಪ್ಲೇಸ್ ಇದೆ, ಆ ಪ್ಲೇಸ್ಗೂ ಕೂಡ ಇವಾಗ ಬೀಗವನ್ನು ಹಾಕಿರುವಂಥದ್ದು ನೀವು ನೋಡ್ಬೋದು. ನಿನ್ನೆಯಿಂದನೂ ಕೂಡ ಇದೇ ಒಂದು ವಿಷಯ ತುಂಬ ಎಲ್ಲ ಕಡೆಗೂ ಸ್ಪ್ರೆಡ್ ಆಗ್ತಿರುವಂಥದ್ದು. ಆದರೆ ಏನೇ ಆದರೂ ಕೂಡ ಈ ಒಂದು ಶೋನ ಎಂಡ್ ಮಾಡಲ್ಲ, ಇಲ್ಲಿಗೆ ಸ್ಟಾಪ್ ಮಾಡಲ್ಲ. ಆದರೆ ಇದರಿಂದ ಸುಮಾರಷ್ಟು ಏನು ಹಣಕಾಸಿನ ಒಂದು ಹೊಡೆತ ಬೀಳುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಯೋಜಕರು, ಈ ಒಂದು ಬಿಗ್ ಬಾಸ್ ಆಯೋಜಕರು ಏನಿದ್ದಾರೆ, ಸುಮಾರಷ್ಟು ಲಕ್ಷಾಂತರ ಹಣವನ್ನು ಹೂಡಿಕೆ ಮಾಡಿ ಈ ಒಂದು ರಿಯಾಲಿಟಿ ಶೋನ ನಡೆಸ್ತಾ ಇರ್ತಾರೆ. ಅಂಥವರಿಗೆ ಇದು ಒಂದು ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಆದರೆ ಈ ಹಿಂದೆಯೇ ಜಾಲಿವುಡ್ ಪ್ಲೇಸ್ಗೆ 2 ಬಾರಿ ನೋಟಿಸ್ ಏನೋ ಕೊಟ್ಟಿದ್ರಂತೆ, ಈ ರೀತಿ ಆಗ್ತಾ ಇದೆ, ಇದನ್ನು ಸರಿಪಡಿಸ್ಕೊಳ್ಳಿ ಅಂತ. ಆದರೆ ಇದಕ್ಕೆ ಯಾವುದೇ ಉತ್ತರ ನೀಡಿಲ್ಲ ಜಾಲಿವುಡ್ ಅನ್ನೋ ಒಂದು ಪ್ಲೇಸ್ನವರು. ಅದಾದ ನಂತರ ಈ ಬಿಗ್ ಬಾಸ್ ಸ್ಟಾರ್ಟ್ ಆಗಿ 15 ದಿನಕ್ಕೆ ಇವರಿಗೆ ಮತ್ತೆ ನೋಟಿಸ್ ಕೊಟ್ಟು, ಅದಷ್ಟೇ ಅಲ್ಲದೆ ಸಡನ್ನಾಗಿ ಬಿಗ್ ಬಾಸ್ ಶೋ ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ಕೆಲವೊಂದು ಪ್ಲೇಸ್ಗಳನ್ನು ನೋಡೋಕ್ಕೆ ಹೋಗಿರುವಂತಹ ವೀಕ್ಷಕರಿಗೂ ಕೂಡ ಅಲ್ಲಿಂದ ಹೋಗಿ ಅಂತ ಹೇಳಿಬಿಟ್ಟು ಬೀಗವನ್ನು ಹಾಕಿರುವಂಥದ್ದು. ಈ ಒಂದು ಜಾಲಿವುಡ್ ಸ್ಥಳದಲ್ಲಿ ಕೇವಲ ಬಿಗ್ ಬಾಸ್ ಶೋ ಅಷ್ಟೇ ಅಲ್ಲದೆ ಇನ್ನು ಬೇರೆ ಬೇರೆ, ಅಂದರೆ ಇವಾಗ ಹೇಗೆ ವಂಡರ್ಲಾ GRS ಅಲ್ಲಿ ಯಾವ ರೀತಿ ಸುಮಾರಷ್ಟು ಗೇಮ್ಸ್ನ ಇಟ್ಟಿರ್ತಾರೆ, ಅದೇ ರೀತಿ ಜಾಲಿವುಡ್ ಅನ್ನೋ ಪ್ಲೇಸಲ್ಲೂ ಕೂಡ ಇದ್ದಂತೆ. ಇದನ್ನು ನೋಡೋದಕ್ಕೆ ಪ್ರೇಕ್ಷಕರು ಕೂಡ ಹೋಗಿದ್ದಾರೆ. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ನಡೆದಂತಹ ಸ್ಥಳ, ಬಿಗ್ ಬಾಸ್ ಮನೆ ಕೂಡ ಇಲ್ಲೇ ಇರುವಂಥದ್ದು. ಸಡನ್ನಾಗಿ ನೋಟಿಸನ್ನು ಕೊಟ್ಟು ಇವಾಗ ಬಿಗ್ ಬಾಸನ್ನು ಸ್ಟಾಪ್ ಮಾಡಿದ್ದಾರೆ. ಹಾಗಂತ ಬಿಗ್ ಬಾಸ್ ಸ್ಟಾಪ್ ಆಗಿಬಿಡಲ್ಲ, ಮತ್ತೆ ಒಂದು 2-3 ದಿನ ಹೋಲ್ಡ್ ಆಗ್ಬೋದು ಅಷ್ಟೇ. ಬಿಟ್ಟರೆ ಬಿಗ್ ಬಾಸ್ ಶೋ ನಡೆದೇ ನಡೆಯುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ ಅಲ್ಲದೆ ಇವಾಗ ಏನು ನಡೀತಾ ಇದೆ, ಪರಿಸರ ಮಾಲಿನ್ಯ ಆಗ್ತಿದೆ, ಇದೆಲ್ಲ ಸ್ವಲ್ಪ ಕ್ಲಿಯರ್ ಆಗೋದಕ್ಕೆ ಟೈಮ್ ಬೇಕಾಗತ್ತೆ.
ಇದೆಲ್ಲ ಕ್ಲಿಯರ್ ಆಗಿದ ತಕ್ಷಣವೇ ಬಿಗ್ ಬಾಸ್ ಶೋ ಮತ್ತೆ ಸ್ಟಾರ್ಟ್ ಆಗೇ ಆಗುತ್ತೆ. ಅದಷ್ಟೇ ಅಲ್ಲದೆ ಅಲ್ಲಿರುವಂತಹ ಸ್ಪರ್ಧಿಗಳನ್ನು ಒಂದು ಪ್ರೈವೇಟ್ ರೆಸಾರ್ಟ್ಗೇನು ಶಿಫ್ಟ್ ಮಾಡಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಶೋ ಆರಂಭ ಆಗೇ ಆಗುತ್ತೆ, ಸ್ವಲ್ಪ ತಡವಾದರೂ ಕೂಡ ಆರಂಭ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.